ನನ್ನ ಕವನದ ಶೀರ್ಷಿಕೆ ಬಡತನದ ಜೀವನ. ಬಡತನ ಬಡತನ, ಕಣ್ಣಿಗೆ ಕಾಣುವ ಬಡತನ. ತಂದೆ ತಾಯಿ ತೋರಿಸಿಕೊಳ್ಳದೆ ಇರುವುದು ಮಕ್ಕಳಿಗೆ ಬಡತನ. ಕೂಲಿ ನಾಲಿಯ ಮಾಡಿ ಬೆಳೆಸುವರು ತಮ್ಮ ಮಕ್ಕಳನ. ಹಬ್ಬ ಬಂತೆಂದು ಸಾಲವ ಮಾಡಿ ತಮಗಿಲ್ಲದಿದ್ದರೂ ಮಕ್ಕಳಿಗೆ ಕೊಡಿಸುವರು ಬಟ್ಟೆಗಳನ್ನು. ನಾಲ್ಕು ಮಂದಿಯ ಮುಂದೆ ಚೆನ್ನಾಗಿ ಕಾಣಲಿ ನಮ್ಮ ಮಕ್ಕಳನ. ಸಂತೋಷಪಟ್ಟರು ತಂದೆ ತಾಯಿ ನೋಡಿ ಮಕ್ಕಳನ. ಮುಂದೆ ಅವರು ನಮಗೆ ವಯಸ್ಸಾದಾಗ ಚೆನ್ನಾಗಿ ನೋಡಿಕೊಳ್ಳುವರು ನಮ್ಮನ್ನ ಎಂದು ನಂಬ್ಯಾರ ಮಕ್ಕಳನ ನಡೆಸ್ಯಾರ ಜೀವನ. ಮಕ್ಕಳು ವಯಸ್ಸಿಗೆ ಬರುತ್ತಾವೆ, ಮನಸ್ಸುಗಳು ಜಿಗಿದಾಡುತ್ತಾವೆ. ಹನ್ನೆರಡು ಚಟಗಳು ಹುಡುಕಿಕೊಂಡು ಹತ್ತಿರ ಬರುತ್ತಾವೆ. ಅವುಗಳಿಂದ ದೂರ ಸರಿದರೆ ಸುಂದರ ಜೀವನ ಸಾಗ್ತಾವೆ. ಜೀವನ ನಡೆಸೋಕೆ ಸಾವಿರಾರು ದಾರಿ ಕಾಣ್ತಾವೆ. ಅದರಲ್ಲಿ ಒಳ್ಳೆಯ ದಾರಿ ನೀ ನೋಡಿ ನಡೆಸು ಜೀವನವೇ.